ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನ್ ಸೃಷ್ಟಿ ನಾಯ್ಕ್. ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ ಗಣ್ಯರಿಗೆ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿ ಘೋಷಣೆ ಮಾಡಿದ್ದು, ಉತ್ತರ ಕನ್ನಡ ಜಿಲ್ಲೆಗೆ ಈ ಬಾರಿ ಏಕೈಕ ರಾಜ್ಯೋತ್ಸವದ ಪ್ರಶಸ್ತಿ ಬಂದಿದೆ. ಪ್ರಸಿದ್ಧ ಯಕ್ಷಗಾನ ಭಾಗವತರಾದ ಸಿದ್ದಾಪುರದ ಕೃಷ್ಣ ಪರಮೇಶ್ವರ್ ಹೆಗಡೆಯವರಿಗೆ ಯಕ್ಷಗಾನ ಕ್ಷೇತ್ರದಲ್ಲಿ ಸಲ್ಲಿಸಿದ ಗಣನೀಯ ಸೇವೆಗೆ ರಾಜ್ಯೋತ್ಸವ ಪ್ರಶಸ್ತಿ ಘೋಷಣೆ ಮಾಡಲಾಗಿದೆ.
5 ದಶಕಗಳಿಂದ ಯಕ್ಷಗಾನ ಕ್ಷೇತ್ರದಲ್ಲಿದ್ದು ಸಹಸ್ರಾರು ಕಲಾವಿದರನ್ನ ರಂಗದಲ್ಲಿ ಕುಣಿಸಿದವರು ಕೆ.ಪಿ. ಹೆಗಡೆ. ಹರಕೆ ಆಟವಾಗಲಿ, ಮೇಳದ ಆಟವಾಗಲಿ, ಟಿಕೆಟ್ ಇಟ್ಟು ಏರ್ಪಡಿಸಿದ ಪ್ರದರ್ಶನವೇ ಇರಲಿ, ತಾನು ಕಾಣಿಸಿಕೊಳ್ಳದೆ ಸಂಪೂರ್ಣ ಯಕ್ಷಗಾನ ಚೆಂದಗಾಣಿಸುತ್ತಿದ್ದ ಭಾಗವತರಲ್ಲಿ ಅಗ್ರ ಪಂಕ್ತಿಯಲ್ಲಿ ಕೆ.ಪಿ. ಹೆಗಡೆ ಅವರು ನಿಲ್ಲುತ್ತಾರೆ. 1959ರಲ್ಲಿ ಸಿದ್ದಾಪುರ ತಾಲೂಕಿನ ಗೋಳಗೋಡಿನಲ್ಲಿ ಜನಿಸಿದ ಕೆ.ಪಿ. ಹೆಗಡೆ ಅವರು ತಮ್ಮ 17ನೇ ವಯಸ್ಸಿನಲ್ಲಿ ಹಂಗಾರಕಟ್ಟೆ ಯಕ್ಷಗಾನ ಕಲಿಕಾ ಕೇಂದ್ರಕ್ಕೆ ಸೇರಿ ಪ್ರಾಚಾರ್ಯ ನಾರಾಯಣಪ್ಪ ಉಪ್ಪೂರ್ ಅವರ ಶಿಷ್ಯರಾದರು. ಕೆಪಿ ಅವರ ಚಿಕ್ಕಪ್ಪ, ಸೋದರಮಾವ ಕೂಡ ಯಕ್ಷಗಾನ ಕಲಾವಿದರು. ಶಾಲೆಗೆ ಹೋಗುವಾಗಲೇ ಮನೆಯಿಂದ 3 ಮೈಲಿ ದೂರದ ಹೊಸ್ತೋಟ ಮಂಜುನಾಥ ಭಟ್ಟರು ನಡೆಸುವ ತರಬೇತಿ ಶಾಲೆಗೆ ನಡೆದು ಹೋಗಿ ಕಲಿತು ಬರುತ್ತಿದ್ದರು. ಈ ಸೆಳೆತವೇ ಯಕ್ಷಗಾನ ಕ್ಷೇತ್ರಕ್ಕೆ ಹೋಗಲು ಕಾರಣವಾಯಿತು. ಕೆ.ಪಿ. ಹೆಗಡೆ ಅವರು ಕೂಡ ತಮ್ಮ ಗುರುಗಳಂತೆ ನೂರಾರು ಶಿಷ್ಯರನ್ನ ತಯಾರು ಮಾಡಿದ್ದಾರೆ. ಅಲ್ಲದೆ ಅವಿಭಜಿತ ದಕ್ಷಿಣೋತ್ತರ ಕನ್ನಡ, ಶಿವಮೊಗ್ಗ ಜಿಲ್ಲೆಯ ಹಲವಾರು ಮೇಳಗಳಲ್ಲಿ ಪ್ರಧಾನ ಭಾಗವತರಾಗಿ ಸೇವೆ ಸಲ್ಲಿಸಿದ್ದಾರೆ. ಪ್ರಮುಖವಾಗಿ ಮಹಾಲಿಂಗೇಶ್ವರ ಮೇಳ ಕೋಟ, ಸಾಲಿಗ್ರಾಮ, ಪೆರ್ಡೂರು, ಮುಲ್ಕಿ, ಶಿರಸಿ ಮೇಳ, ಮಂದಾರ್ತಿ ಮೇಳ, ಕುಮಟಾ ಗೋವಿಂದನಾಯಕರ ಮೇಳ, ಕಮಲಶಿಲೆ ಮೇಳ, ಪಂಚಲಿಂಗೇಶ್ವರ ಮೇಳ, ಅಮೃತೇಶ್ವರಿ ಮೇಳ, ತೀರ್ಥಹಳ್ಳಿ ಮೇಳದಲ್ಲಿ ಸೇವೆ ಸಲ್ಲಿಸಿದ್ದಾರೆ.
ನನಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬಂದದ್ದು ತುಂಬ ಖುಷಿಯಾಯಿತು. ಹೀಗೆ ಇನ್ನೂ ಹಲವಾರು ಕಲಾವಿದರಿಗೆ ಇಂತಹ ಪ್ರಶಸ್ತಿ ಸಿಕ್ಕಲಿ ಅಂತ ನನ್ನ ಹಾರೈಕೆ. ನನ್ನ ಹತ್ರ ಕಲಿತಂಥ ವಿದ್ಯಾರ್ಥಿಗಳು ತುಂಬ ಜನ ಇದ್ದ, ಅವರಿಗೂ ಮುಂದೆ ಇಂತಹ ಪ್ರಶಸ್ತಿ ಸಿಕ್ಕಿ ಯಕ್ಷಗಾನವನ್ನು ಉಳಿಸೋದ್ರ ಬಗ್ಗೆ ಎಲ್ಲರೂ ಪ್ರಯತ್ನ ಮಾಡಲಿ, ಯಕ್ಷಗಾನ ಉಳೀಲಿ ಬೆಳೀಲಿ ಅಂತ ನಾನು ಹಾರೈಸ್ತಾ ಇದ್ದೇನೆ. ಅಷ್ಟೇ ಅಲ್ಲ, ನನ್ನ 40 ವರ್ಷದ ನನ್ನ ಪ್ರಯತ್ನ ಇದು ನನಗೆ ಪ್ರತಿಫಲ ಕೊಡ್ತು ಅಂತ ನಾನು ತುಂಬ ಖುಷಿ ಪಟ್ಟಿದ್ದೇನೆ. ಅಲ್ಲದೆ ಇನ್ನೂ ತೆರೆಮರೆಯಲ್ಲಿ ತುಂಬ ಕಲಾವಿದರಿದ್ದ ಅವಕ್ಕೂ ಮುಂದೆ ಈ ಪ್ರಶಸ್ತಿ ಸಿಕ್ಕಲಿ ಅಂತ ನನ್ನ ಹಾರೈಕೆ. ಇಷ್ಟೇ ಅಲ್ಲ, ಸರ್ಕಾರದವರು ಇಂಥ ಕಲಾವಿದರನ್ನು ಗುರುತಿಸಿ ಈ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅದರಲ್ಲೂ ವರ್ಷ ಆದ ಮೇಲೆ ಎಲ್ಲರಿಗೂ ಕಷ್ಟ ಆಗುತ್ತೆ. ಮುಂಚಿನ ಕಲಾವಿದರು ಇಂತಹ ಸಂಭಾವನೆ ಹಣವನ್ನು ಯಾರೂ ಪಡೀಲಿಲ್ಲ. ಹಾಗಾಗಿ ಸರ್ಕಾರದವರು ಇದರ ಬಗ್ಗೆ ಹೆಚ್ಚಿನ ಗಮನ ವಹಿಸಿ ಎಲ್ಲ ಕಲಾವಿದರಿಗೂ ಇಂಥ ಪ್ರೋತ್ಸಾಹವನ್ನು ಕೊಡಲಿ ಅಂತ ನಾನು ಹಾರೈಕೆ ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.